ನೀರಲ್ಲಿ ಬಿದ್ದರೂ ಒದ್ದೆ ಆಗದ ವಸ್ತು ಯಾವುದು?
ನೀರಲ್ಲೇ ಬಿದ್ದರೂ ಒದ್ದೆ ಆಗೋದು ವಸ್ತು. ಉಪ್ಪು.
ಬೆವರೇ ಬರದ ಪ್ರಾಣಿ ಯಾವುದು?
ಬೆವರೇ ಬರಲ್ವ? ಆಮೆ.
ಅಲ್ಲ.
ಲಯನ್.
ಏ ಬರುತ್ತೆ ಬ್ರೋ ಅದಕ್ಕೂ. ಮಾಮೂಲಿ ನಾವು ಡೈಲಿ ನೋಡ್ತಾ ಇರ್ತೀವಿ.
ನೀವುಗಳು ಸುಮ್ಮನೆ ಟೈಮ್ ಪಾಸ್ ಮಾಡಬೇಡ್ರಿ.
Hi guys, welcome back my new video. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹತ್ರ ಒಬ್ಬರಿದ್ದಾರೆ, ಬನ್ನಿ ಅವರಿಗೆ welcome ಮಾಡೋಣ. ಬ್ರೋ, ನಿಮ್ಮ ಹೆಸರು?
ಕಿರಣ್.
ಕಿರಣ್ ಅಂತ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬ್ರೋ, ಫಸ್ಟ್ ಕ್ವಶನ್ನು, ರೆಕ್ಕೆನೇ ಇಲ್ಲ ಆದರೂ ಆಕಾಶದಲ್ಲಿ ಹಾರಾಡ್ತಾ ಇರುತ್ತೆ, ಏನದು?
ಹೇಳಿ ಬ್ರೋ. ಫ್ಲೈಟ್.
ಇಲ್ಲ ಬ್ರೋ.
ರೆಕ್ಕೆನೇ ಇಲ್ಲ ಆಕಾಶದಲ್ಲಿ.
ರೆಕ್ಕೆನೇ ಇಲ್ಲ ಆದರೂ ಆಕಾಶದಲ್ಲಿ ಹಾರಾಡ್ತಾ ಇರುತ್ತೆ.
ಹ್ಞೂ, ಲೈಟ್ ಇಲ್ಲ ಅಂದರೆ ಸೂರ್ಯ.
ಯಾವಾಗಲೂ ಇಲ್ಲ, ಯಾವಾಗಲೂ ಹಾರಾಡ್ತಾ ಇರುತ್ತದು.
ಯಾವಾಗಲೂ ಹಾರಾಡ್ತಿರುತ್ತಾ? ಸ್ಯಾಟ್ಲೈಟ್.
ಏ ಅಲ್ಲ
ಬ್ರೋ, ಗೊತ್ತಿಲ್ಲ.
ಬ್ರೋ, ಆನ್ಸರ್ ಬಂದ್ಬಿಟ್ಟು ಮೋಡ. ಯಾವಾಗಲೂ ಅಲ್ಲೇ ಇರುತ್ತೆ. ಇದು ಯಾವ ಹಣ್ಣಂತ ಗೆಸ್ ಮಾಡಿ.
ಕಾ ಮ್ಯಾಂಗೋ.
ಸರಿಯಾದ ಉತ್ತರ ಬ್ರೋ. ಇದು ಯಾವ ಸಾಂಗು ಅಂತ ಹೇಳಿ. Song song ಹ್ಞೂ
song ಗೊತ್ತಾಗ್ತಿಲ್ಲ.
ನೋಡಿ, ಗೆಸ್ ಮಾಡಿ, ಟ್ರೈ ಮಾಡಿ
ತಿನ್ಬೇಡ್ರಪ್ಪ, ತಲೆ ತಿನ್ಬೇಡ್ರ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ನೋಡಿ.
ಬ್ರೋ, ಗೊತ್ತಾಗ್ತಿಲ್ಲ ಬ್ರೋ.
ಈ ಆನ್ಸರ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬೆವರೇ ಬರದ ಪ್ರಾಣಿ ಯಾವುದು?
ಬೆವರೇ ಬರಲ್ವ? ಆಮೆ.
ಅಲ್ಲ.
ಲಯನ್.
ಏ ಬರುತ್ತೆ ಬ್ರೋ ಅದಕ್ಕೂ. ಮಾಮೂಲಿ ನಾವು ಡೈಲಿ ನೋಡ್ತಾ ಇರ್ತೀವಿ.
ನಾಯಿ.
ಕರೆಕ್ಟ್, ಸರಿಯಾದ ಉತ್ತರ.